ಉಪ್ಪು ಸೊಳೆಯಿಂದ ಬಿಟ್ಟಂತ ಉಪ್ಪು ನೀರು, ತುಂಬ ಉಪ್ಪು ನೀರು ಬಿಟ್ಟಿತ್ತಾಯ್ತು. ಅದನ್ನು ಇದಕ್ಕೆ ಹಾಕುವ. ಇವತ್ತು ಹಲಸು ಹಬ್ಬ ಇಲ್ಲಿ. ಅಂದರೆ ಒಂದು 40-45 ಹಲಸಿನಕಾಯಿಯನ್ನು ಕಟ್ ಮಾಡಿ ಸೊಳೆ ತೆಗೆದು ಉಪ್ಪಲ್ಲಿ ಹಾಕಿದ್ದೇನೆ. 45 ಹಲಸಿನಕಾಯಿ ಒಂದು 3-4 ಜನ ಸೇರಿಕೊಂಡು, ಅಂದರೆ ಒಂದು ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಹಿಡಿಯಿತು. ಅದನ್ನು ಕ್ಲೀನ್ ಮಾಡಲಿಕ್ಕೆ ಸಾಯಂಕಾಲ ಒಂದು 7 ಗಂಟೆಯಿಂದ 11:30 ಗಂಟೆವರೆಗೆ ಆಯಿತು. ರಾತ್ರಿ 11:30 ಗಂಟೆವರೆಗೆ ಆಯಿತು. ಅದರಲ್ಲಿ ತುಂಬ ಹಲಸಿನ ಬೀಜ ಉಂಟು. ಹಲಸಿನ ಬೀಜವನ್ನು ಮಣ್ಣು ಒರೆಸಿ ಇಡುವಂಥ ಕ್ರಮ ಉಂಟು. ಹಾಳಾಗದ ರೀತಿಯಲ್ಲಿ ತಿಂಗಳುಗಟ್ಟಲೆ ಇಡ್ಬೋದು. ಒಳ್ಳೆಯ ಕೆಂಪು ಮಣ್ಣು ಒರೆಸಿ ಇಡುವಂಥದ್ದು. ಆದರೆ ಇಲ್ಲಿ ಕೆಂಪು ಮಣ್ಣೆಲ್ಲ ಅಂತ ಇಲ್ಲ. ಹಾಗಾಗಿ ನಾನು ಇಷ್ಟೊಂದು ಹಲಸಿನ ಬೀಜವನ್ನು ವೇಸ್ಟ್ ಮಾಡೋದಿಲ್ಲ, ಉಪ್ಪಲ್ಲಿ ಹಾಕಿಡುವ ಅಂತ. ಉಪ್ಪಲ್ಲಿ ಹಾಕಿಟ್ಟು ಹೇಗಾಗ್ತದೆ ನೋಡುವ ಅಂತ ಒಂದು ಪ್ರಯೋಗ. ಹಲಸಿನಕಾಯಿಯ ವೇಸ್ಟ್ ಇದೆಲ್ಲ, ಅದರಿಂದ ತೆಗೆದು ಕ್ಲೀನ್ ಮಾಡಿ ಒಂದು ಬಕೆಟಿಗೆ ಹಾಕ್ತಾ ಇದ್ದೇನೆ. ಅದನ್ನು ಇನ್ನು ದೊಡ್ಡ ಡ್ರಮ್ಮಿಗೆ ಹಾಕುವ. ಡ್ರಮ್ಮಿಗೆ ಹಾಕಿ ಆಮೇಲೆ ಮೇಲಿಂದ ಉಪ್ಪು ಹಾಕುವ. ಉಪ್ಪು ಹಾಕಿದರೆ ನೀರೆಂತ ಹೇಳಲಿಕ್ಕಿಲ್ಲ, ಹಾಗಾಗಿ ಉಪ್ಪು ನೀರು ಹಾಕಬೇಕು. ಇದರಲ್ಲಿ ಟೋಟಲ್ ಆಗಿ ಸಾಧಾರಣ ಒಂದು 50 kg ಎಲ್ಲ ಇರ್ಬೋದು ಅಂದಾಜು ಹಲಸಿನ ಬೀಜ. 50 kg ಎಲ್ಲ ವೇಸ್ಟ್ ಮಾಡೋದು ಅಂದರೆ ಹಾಗೆ ಬಿಸಾಡಿದರೆ ಆಮೇಲೆ ಸಿಕ್ಕುವುದಿಲ್ಲಲ್ಲ ಅದು. ಈ ಹಲಸಿನ ಬೀಜದ್ದು ಪದಾರ್ಥ ಎಲ್ಲ ಮಾಡಲಿಕ್ಕೆ ಆಗ್ತದೆ, ಎಂತೆಲ್ಲ ಮಾಡಲಿಕ್ಕೆ ಆಗ್ತದೆ ಅಂತ ಆಮೇಲೆ ವಿಡಿಯೋ ಎಲ್ಲ ಮಾಡುವ ಕೆಲವು. ಅದರಿಂದ ರೊಟ್ಟಿ ಅಥವಾ ಬೇರೆ ವಡೆ ಮಾಡೋದು ಇಂಥದ್ದೆಲ್ಲ ಮಾಡುವ. ಈ ಬೀಜದಿಂದ ವೇಸ್ಟ್ ಮಾಡೋದು ಬೇಡ. ಈ ಹಲಸಿನ ಬೀಜವನ್ನು ಒಂದು ಡ್ರಮ್ಮಲ್ಲಿ ಹಾಕಿಡುವ. ಅದಕ್ಕೆ 1 kg ಆಗುವಷ್ಟು ಉಪ್ಪು.
ಉಪ್ಪು ನೀರು ಬೇರೆ ಮಾಡಲಿಲ್ಲ, ಹಾಗೆ ಇದು ಉಪ್ಪು ಸೊಳೆಯಿಂದ ಬಿಟ್ಟಂಥ ಉಪ್ಪು ನೀರು. ತುಂಬ ಉಪ್ಪು ನೀರು ಬಿಟ್ಟಿತ್ತಾಯ್ತು, ಅದನ್ನು ಇದಕ್ಕೆ ಹಾಕುವ. ಇದನ್ನು ಮುಚ್ಚಿಡುವ. ಹಲಸಿನ ಬೀಜವನ್ನು ಉಪ್ಪಲ್ಲಿ ಹಾಕಿದ್ದು. ಅಂದರೆ 1 ಕೆಜಿ ಆಗುವಷ್ಟು ನಾನು ಉಪ್ಪು ಹಾಕಿದೆ. ಇದರಲ್ಲಿ ಒಂದು 20 ಕೆಜಿ ಆಗುವಷ್ಟು ಹಲಸಿನ ಬೀಜ ಇರ್ಬೋದು, ಅಂದಾಜು 20ರಿಂದ 25 ಕೆಜಿ ಇರ್ಬೋದು. 1 ಕೆಜಿ ಆಗುವಷ್ಟು ಉಪ್ಪು ಹಾಕಿದೆ. ಹಾಗೆ ಉಪ್ಪು ಸೊಳೆಯಲ್ಲಿ ಎದ್ದಂಥ ಉಪ್ಪು ನೀರಿತ್ತು, ಅದನ್ನು ಇದರಲ್ಲಿ ತುಂಬ ಹಾಕಿದೆ. ನಮಗಿನ್ನು ಇದು ಬೇಕಾದ ಹಾಗೆ ನಾಳೆಯಿಂದಲೇ ಬೇಕಿದ್ದರೂ ತೆಗೆದು ಸಾಂಬಾರ ಅಥವಾ ಬೇರೆ ಬೇರೆ ಪಲ್ಯವ ಇಂಥದಕ್ಕೆಲ್ಲ ತೆಗಿಬೋದು ನಾಳೆಯಿಂದಲೇ. ಎಷ್ಟು ಸಮಯ ಉಳೀತದೆ ನೋಡುವ. ಇದು ಮೊದಲ ಸಲ ಈ ರೀತಿಯಾಗಿ ಒಂದು ಪ್ರಯೋಗ ಮಾಡಿದ್ದು. ಖಂಡಿತವಾಗಿ ಇದೊಂದು 6 ತಿಂಗಳು 1 ವರ್ಷಕ್ಕೆಲ್ಲ ಉಳಿಬಹುದು. ಉಪ್ಪಲ್ಲಿ ಹಾಕಿದ್ದು ಎಂತ ಹಾಳಾಗುದಿಲ್ಲ. 40-50 ಹಲಸಿನಕಾಯಿಯದ್ದು ಬೀಜ ಎಲ್ಲ ತೆಗೆದು ಬಿಸಾಡುದು ಅಂದರೆ ವೇಸ್ಟ್ ಅಲ್ವಾ, ಆಮೇಲೆ ಸಿಕ್ಕುದಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ಸಂಗ್ರಹ ಮಾಡಿ ಇಡುವ ಅಂತ. ಸದ್ಯಕ್ಕೆ ಈ ಭರಣಿಯಲ್ಲಿರಲಿ, ಆಮೇಲೆ ಬೇಕಿದ್ರೆ ಇದನ್ನು ನೆಕ್ಸ್ಟ್ ಶಿಫ್ಟ್ ಮಾಡುವ. ಮಣ್ಣಿನ ಭರಣಿ ನನ್ನ ಹತ್ರ ಇಲ್ಲ, ಮಣ್ಣಿನ ಭರಣಿ ತರಬೇಕಷ್ಟೇ ಮಾರ್ಕೆಟಿಂದ. ಮಣ್ಣಿನ ಭರಣಿ ತಂದ ನಂತರ ಆಮೇಲೆ ಇದನ್ನು ಅದಕ್ಕೆ ಶಿಫ್ಟ್ ಮಾಡುವ ಒಂದು ವಾರದಲ್ಲಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಅಲ್ಲಿಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ ಯಾವ ರೀತಿ ಉಳಿಬಹುದಾ ಎಂಥದ್ದು ಅಂತ ಹೇಳಿ ಎಲ್ಲ ನೀವೊಂದು ಕಮೆಂಟ್ ಮೂಲಕ ತಿಳಿಸಿ. ಮುಂದೆ ಇನ್ನೊಂದು ವಿಡಿಯೋಲ್ಲಿ ಕಾಣುವ. ನಮಸ್ಕಾರ.